ನಾನು ಮಂತ್ರಿಯಾದ ಹೊಸದರಲ್ಲೇ ನಮ್ಮ ನ್ಯಾಷನಲ್ ಹೈವೇ ಏನಿದೆ ಅದನ್ನ ಚತುಷ್ಪಥ ರಸ್ತೆಯನ್ನ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ವಿ. ಅವಾಗ ಭರವಸೆಯನ್ನ ಕೊಟ್ಟಿದ್ರು ಕೇಂದ್ರದಲ್ಲಿ ಇರ್ತಕ್ಕಂಥ ನಿತಿನ್ ಗಡ್ಕರಿ ಅವರು, ಇಲ್ಲ ಇದನ್ನು ಮಾಡ್ಕೊಡ್ತೀವಿ ಅಂತ ಆ ಸಂದರ್ಭದಲ್ಲಿ ನನಗೆ ಸ್ಪಷ್ಟವಾದಂತ ಭರವಸೆ ಕೊಟ್ಟಿದ್ರು. ಈ ತಿಂಗಳು ಇಪ್ಪತ್ತನೇ ತಾರೀಕು ನ್ಯಾಷನಲ್ ಹೈವೇ ಅವರು ಒಂದು ಪ್ರಕಟಣೆಯನ್ನ ಮಾಡಿದ್ದಾರೆ. ಚಿಕ್ಕಬಳ್ಳಾಪುರದ ಬೈಪಾಸ್ ಅನ್ನು ಒಳಗೊಂಡಂತೆ ಚಿಕ್ಕಬಳ್ಳಾಪುರದಿಂದ ಮುಳಬಾಗಿಲುವರೆಗೂ ಚತುಷ್ಪಥ ರಸ್ತೆಯನ್ನು ಮಾಡಲಿಕ್ಕೆ ಡಿಸೈನ್ ಅಂದ್ರೆ ವಿನ್ಯಾಸವನ್ನು ಮಾಡಲಿಕ್ಕೆ ಏಜೆನ್ಸಿಗೆ ಟೆಂಡರ್ ಕೂಡ ಕರೆದಿದ್ದಾರೆ. ಜನವರಿಯಲ್ಲಿ ಅವರಿಗೆ ಟೆಂಡರ್ ಅಲ್ಲಿ ಭಾಗವಹಿಸಲಿಕ್ಕೆ ಅಂತಿಮ ಗಡುವನ್ನ ಕೊಟ್ಟಿದ್ದಾರೆ. ಯಾಕಂದ್ರೆ ಇದಿಷ್ಟೆಲ್ಲ ನಾವು ಇಷ್ಟು ಕಮ್ಮಿ ಅವಧಿಯಲ್ಲಿ ಮಾಡ್ತಾ ಇದೀವಿ ಅಂತ ಹೇಳಿದ್ರೆ ನೀವು ಯೋಚನೆ ಮಾಡ್ಬೋದು. ಇದು ಈಗಾಗಲೇ ಬೈಪಾಸ್ ಏನು ಸರ್ವೆ ಜಾಯಿಂಟ್ ಜಾಯಿಂಟ್ ಸರ್ವೆ ಆಗ್ತಾ ಇದೆ ಚಿಕ್ಕಸಂದ್ರದ ಕಡೆ ಹೋಗುವಂಥದ್ದು. ಅದು ಕೇವಲ ಚಿಂಕಲಿಂದ ಹಿಡಿದು ಇಲ್ಲಿ ನಮ್ಮ ಬೆಂಗಳೂರು ರಸ್ತೆ ಚಿಕ್ಕಸಂದ್ರದಿಂದ ಬರ್ತಕ್ಕಂಥ ರಸ್ತೆವರೆಗೂ ಬರೀ ಹತ್ತು ಮೀಟರ್ ಮಾಡೋದಿತ್ತು. ಆದ್ರೆ ಫೋರ್ ಲೇನಿಗೆ ಜಾಗ ತಗೊಳ್ಳುವಂಥದ್ದಿದೆ ಆಯ್ತು. ಆದ್ರೆ ಈಗ ಇದ್ರ ಜೊತೆ ಜೊತೆಯಲ್ಲಿ ಅದು ಕೆಲಸ ಪ್ರಾರಂಭ ನಡೀತಾ ಇರೋದ್ರೇನೆ ಬಹುಶಃ ಮುಂದಿನ ವರ್ಷ ಈ ಸಮಯಕ್ಕೆ ಬಹುಶಃ ಇವೆಲ್ಲ ಪ್ರಕ್ರಿಯೆಗಳಾಗಿ ಟೆಂಡರ್ ಕೂಡ ಆಗುವಂತ ಅವಕಾಶ ಇದೆ. ಮುಂದಿನ ವರ್ಷ ಈ ಸಮಯಕ್ಕೆ ನಮ್ಮ ಚಿಕ್ಕಬಳ್ಳಾಪುರದಿಂದ ಫೋರ್ ಲೇನ್ ಆಗುವಂತದ್ದಕ್ಕಾಗುತ್ತೆ. ಮತ್ತೆ ಹೊಸಕೋಟೆಯಿಂದ ಚಿಂತಾಮಣಿಗೆ ಏನು ಕೆಶಿಪ್ ರಸ್ತೆ ಹಿಂದೆ ನಾವು ಮಾಡಿಸಿದ್ವಿ, ಸುಮಾರು ಇಪ್ಪತ್ತೊಂಬತ್ತು ಕೋಟಿಗೆ ಅದನ್ನ ಮತ್ತು ಮರುಡಾಂಬರೀಕರಣ ಮಾಡ್ತಕ್ಕಂಥದ್ದು ಕೂಡ ಈಗಾಗಲೇ ಕ್ರಮ ತೆಗೆದುಕೊಂಡಿದ್ದೀವಿ. ಟೆಂಡರ್ ಪ್ರಕ್ರಿಯೆ ಇದೆ, ಅದು ಸದ್ಯದಲ್ಲೇ ಟೆಂಡರ್ ಪ್ರಕ್ರಿಯೆ ಪೂರ್ಣ ಆಗಿ ಆ ಒಂದು ಮರುಡಾಂಬರೀಕರಣ ಕೆಲಸವನ್ನು ಕೂಡ ನಾವು ಕೈಗೊಳ್ತಕ್ಕಂಥದ್ದಿದೆ. ಜೊತೆ ಜೊತೆಯಲ್ಲೇ ಡೆಲ್ಲಿಗೆ ಹೋದಂತ ಸಂದರ್ಭದಲ್ಲಿ ಹೊಸಕೋಟೆಯಿಂದ ರಾಯಪಾಡು ಬಾರ್ಡರ್ ನಮ್ಮ ಆಂಧ್ರ ಗಡಿವರೆಗೂ ಇದನ್ನ ನ್ಯಾಷನಲ್ ಹೈವೇ ಮಾಡಬೇಕು. ಮುಂದಿನ ದಿನಗಳಲ್ಲಿ ಚತುಷ್ಪಥ ಅಥವಾ ಸಿಕ್ಸ್ ಲೈನ್, ಫೋರ್ ಲೈನ್ ಅಥವಾ ಸಿಕ್ಸ್ ಲೈನ್ ರೋಡ್ ಮಾಡಬೇಕು ಇದನ್ನ ಅಂತಕ್ಕಂಥದ್ದು ಕೂಡ ನಾವು ಈಗಾಗಲೇ ಆ ಪ್ರಯತ್ನವನ್ನ ನಾವು ಮಾಡ್ತಾ ಇದ್ದೀವಿ. ಬಹುಶಃ ಆ ಪ್ರಯತ್ನವನ್ನ ಮುಂದುವರಿಸ್ತೀವಿ. ಮತ್ತೊಂದು ಕೆಜಿಎಫ್, ಬಂಗಾರಪೇಟೆ, ಕೋಲಾರ, ಚಿಂತಾಮಣಿ, ಚೇಳೂರು ಮತ್ತೆ ಬಾಗೇಪಲ್ಲಿಗೆ ಈ ರಸ್ತೆಯನ್ನು ಕೂಡ ನ್ಯಾಷನಲ್ ಹೈವೇಗೆ ಮೇಲ್ದರ್ಜೆಗೆ ಏರಿಸಬೇಕು ಅಂತಕ್ಕಂಥ ಪ್ರಸ್ತಾವನೆಯನ್ನು ಕೂಡ ಕೊಟ್ಟಿದ್ದೀವಿ. ಈ ರೀತಿ ಪ್ರಮುಖವಾಗಿರ್ತಕ್ಕಂಥ ಎಲ್ಲ ರಸ್ತೆಗಳ ಕಾಮಗಾರಿಯನ್ನು ಕೈಗೊಳ್ತಕ್ಕಂಥದ್ದಿದೆ. ಸಮಸ್ಯೆ ಇರ್ತಕ್ಕಂಥದ್ದು ಗ್ರಾಮೀಣ ಪ್ರದೇಶದ ಕೆಲವು ರಸ್ತೆಗಳು. ಈಗಾಗಲೇ ಜಿಲ್ಲಾ ಮುಖ್ಯ ರಸ್ತೆಗಳು ಕೆಲವೆಲ್ಲ ರಸ್ತೆಗಳು ಆಗ್ಬೇಕಾದಂಥದ್ದಿದೆ. ಅದು ಕೂಡ ಲೋಕೋಪಯೋಗಿ ಇಲಾಖೆಯಲ್ಲಿ ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಸದ್ಯದಲ್ಲೇ ಕೆಲವು ರಸ್ತೆಗಳಿಗೆ ಅನುಮೋದನೆ ಸಿಗಲಿದೆ, ಆ ರಸ್ತೆಗಳು ಕೂಡ ಕೈಗೆತ್ತಿಕೊಳ್ತೇವೆ. ಅದರಿಂದ ಒಂದು ವ್ಯವಸ್ಥಿತವಾಗಿ ಹಂತ ಹಂತವಾಗಿ ಹಲವಾರು ಕಾರ್ಯಕ್ರಮಗಳಲ್ಲಿ ಯಾವ್ಯಾವ ಕಾರ್ಯಕ್ರಮದಲ್ಲಿ ಅವಕಾಶ ಸಿಗ್ತಾ ಇದೆ ಅವೆಲ್ಲ ಕಾರ್ಯಕ್ರಮ ಯೋಜನೆಗಳಲ್ಲಿ ರಸ್ತೆಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸಕ್ಕೆ ಕೈ ಹಾಕ್ತಾ ಇದ್ದೀವಿ.